ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Pruthvi. Welcome back to my YouTube channel. Pruthvi YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸೊ ಇವತ್ತು ಬಂದುಬಿಟ್ಟು ತುಂಬ ಜನದ್ದು ಕೈ ಟ್ಯಾನ್ ಆಗಿರುತ್ತೆ. ಫೇಸ್ ಟ್ಯಾನಿಗೆ ಆಲ್ಮೋಸ್ಟ್ ವೀಡಿಯೋ ಹಾಕಿದ್ದೀನಿ ನಾನು. ತುಂಬ ಜನದ್ದು ಇವಾಗ ಬೇರೆ ಬಿಸಿಲು ಟೈಮಲ್ಲಿ ತುಂಬ ಜನದ್ದು ಟ್ಯಾನ್ ಆಗ್ತಾ ಹೋಗುತ್ತೆ ಕೈನ. ಇವಾಗಂತೂ ತುಂಬ ಜನ ಇವಾಗ ಇಷ್ಟು ಸ್ಲೀವ್ ಹಾಕಿದ್ದೀನಿ ಅಂದರೆ ಇಲ್ಲಿಂದ ಕೆಳಗಡೆ ಟ್ಯಾನು, ಮತ್ತು ಇಲ್ಲಿ ತನಕ ಸ್ಲೀವ್ ರೆಗ್ಯುಲರಾಗಿ ಹಾಕ್ತೀನಿ ಅಂದರೆ ಇಲ್ಲಿಂದ ಈ ಕಡೆ ಕೆಳಗಡೆ ಟ್ಯಾನ್ ಆಗ್ತಿರುತ್ತೆ. ಸೊ ಆದಷ್ಟು ನೀವು ಬಿಸಿಲು ಟೈಮಲ್ಲಿ ಫುಲ್ಲು ಸ್ಲೀವ್ ಇರೋವಂಥ ಶರ್ಟ್ನ ಯೂಸ್ ಮಾಡಿ ಅಂತ ಹೇಳ್ತೀನಿ. ಅಂದರೆ ಏನಾದ್ರು ಬಿಸಿಲಲ್ಲಿ ಹೋಗ್ತಿದ್ದೀನಿ ಅಂದರೆ ಸ್ವಲ್ಪ ಛತ್ರಿ ಆಗಲಿ, ಫುಲ್ಲು ಸ್ಲೀವ್ ಇರೋ ಶರ್ಟ್ ಆಗಲಿ ಯೂಸ್ ಮಾಡಿ. ಸ್ವಲ್ಪ ಬ್ಲ್ಯಾಕ್ ಶರ್ಟ್ಗಳನ್ನ ಸ್ವಲ್ಪ ಕಡಿಮೆ ಮಾಡ್ತಾ ಬನ್ನಿ, ಅದು ಸಖತ್ತು ಹೀಟು, ಅದರಲ್ಲೂ ಈ ಬಿಸಿಲು ಟೈಮಲ್ಲಿ ಹಾಕೊಂಡು ಹೋಗ್ತೀರ ಇನ್ನೂ ಬ್ಲ್ಯಾಕ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಾನು ಇಲ್ಲಿ ತನಕ ನನ್ನ ಶರ್ಟ್ ಬರುತ್ತೆ, ಸೊ ನೀವೇ ನೋಡ್ಬೋದು ಇಲ್ಲಿಂದ ಇಷ್ಟು ಬ್ಲ್ಯಾಕ್ ಆಗಿದೆ, ಟ್ಯಾನ್ ಆಗಿದೆ, ಸಖತ್ತು ಟ್ಯಾನ್ ಆಗಿದೆ. ಸೊ ನಾನು ಒಂದು ಪ್ಯಾಕ್ನ ಟೂ ಅಲ್ಲಿ ಟೂ ಪ್ಯಾಕ್ನ ರೆಡಿ ಮಾಡಿದ್ದೆ, ಹಾಗೆ ಯೂಸ್ ಮಾಡ್ತಾ ನಿಮಗೇನು ತೋರಿಸ್ತಾ ಮಾಡ್ತಾ ಹೋಗೋಣ ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ಏನೆಲ್ಲ ಬೇಕು ಟೂ ಸ್ಟೆಪ್ಪಲ್ಲಿ ಏನೇನು ಮಾಡ್ಕೊಬೋದು ಅಂತ ಹೇಳ್ಕೊಡ್ತೀನಿ, ಅದರಿಂದ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತಲೂ ಹೇಳ್ಕೊಡ್ತಾ ಹೋಗ್ತೀನಿ. ಮೊದಲನೇ ಸ್ಟೆಪ್ ಮಾಡೋಣ ಬನ್ನಿ, ಏನೆಲ್ಲ ಬೇಕು ಅಂತ ಕೂಡ ನೋಡ್ಕೊಬೋಣ ಬನ್ನಿ. ಮೊದಲಿಗೆ ಒಂದು ಸ್ಪೂನಷ್ಟು ಕಾಫಿ ಪೌಡ್ರ್ ಹಾಕ್ಕೊಳ್ತಾ, ಇದು ನಮ್ಮಲ್ಲೇ ತೆಗ್ದಿರೋ ಅಂಥ ಜೇನು, ಪ್ಯೂರ್ ಜೇನು. ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ ಜೇನು ತೆಗ್ದಿರೋದು ನಮ್ಮನೇಲಿ. ಸೊ ಅದು ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ, ಒಂದು ಸ್ಪೂನ್ ಸಾಕು. ಒಂದು ಸ್ಪೂನಷ್ಟು ಸಕ್ಕರೆ. ಸ್ಕ್ರಬ್ಬಿಗಂತೂ ಇದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟು ಸಕ್ಕರೆ. ಒನ್ ಟೂ ಸ್ಪೂನಷ್ಟು ಪ್ಯಾರಾಚೂಟ್ ಆಯಿಲ್ ಸ್ಕ್ರಬ್ಬಿಗೆ. ಆಲ್ಮೋಸ್ಟ್ ನೀವು ಸ್ಕ್ರಬ್ಬಿಗೆ ಸ್ವಲ್ಪ ತೆಳು ಮಾಡಿಕೊಂಡ್ರೆ ಬೆಸ್ಟು. ಇಷ್ಟಾಗಿದೆ. ಇದನ್ನು ಇವಾಗ ಸ್ಕ್ರಬ್ ಮಾಡ್ಕೊಳ್ಳೋಣ. ಇದು ಮೊದಲನೇ ಸ್ಟೆಪ್ಪು. ಇವಾಗ ಇದರ ಅಪ್ಲೈ ಮಾಡ್ತಾ ಸ್ಕ್ರಬ್ ಮಾಡ್ತಾ ಬನ್ನಿ. ಫಸ್ಟು ಡರ್ಟಿ ಎಲ್ಲ ರಿಮೂವ್ ಮಾಡ್ಕೋಬೇಕು, ಡೆಸ್ಟ್ ಆಗಿರುತ್ತೆ ಆಲ್ಮೋಸ್ಟು. ಅಂಡರ್ ಆರ್ಮ್ಸು ಕೂಡ ನೀವು ಯೂಸ್ ಮಾಡ್ತಾ ಬರ್ಬೋದು. ಅಂಡರ್ ಆರ್ಮ್ಸು ತುಂಬ ಜನ ಯಾರ್ದು ಬ್ಲ್ಯಾಕ್ ಆಗಿದೆ ಅಂಥವ್ರು ಯೂಸ್ ಮಾಡ್ತಾ ಬರ್ಬೋದು. ಇನ್ನೊಂದು ಕೈಗೆ ಹಾಕ್ತಾ ಇದ್ದೀನಿ. ಮಿನಿಮಮ್ ಟೆನ್ ಮಿನಿಟ್ಸಷ್ಟು ನೀವು ಸ್ಕ್ರಬ್ ಮಾಡ್ತಾ ಬರಬೇಕು. ಈ ಎಲ್ಬೋ ಹತ್ರ ಅಂತೂ ತುಂಬ ಅಂದರೆ ತುಂಬ ಬ್ಲ್ಯಾಕ್ ಆಗಿರುತ್ತೆ. ಸೊ ಇದು ಸ್ವಲ್ಪ ಸ್ಕ್ರಬ್ ಮಾಡಿ.
ನೀಟಾಗಿ ಸ್ಕ್ರಬ್ ಮಾಡ್ತಾ ಬರಬೇಕು. ಸ್ವಲ್ಪ ಟ್ಯಾನ್ ಇರೋದು ಫಸ್ಟ್ ರಿಮೂವ್ ಆಗುತ್ತೆ. ಫಸ್ಟ್ ನಾವು ಕ್ಲೀನ್ ಮಾಡ್ಕೊಬೇಕು, ಆಮೇಲೆ ಏನಾದರೂ ಪ್ಯಾಕ್ ಗೀಕ್ ಹಾಕೋದಿದ್ರೆ ಕ್ಲೀನ್ ಮಾಡಿಬಿಟ್ಟು ಹಾಕ್ಕೊಬೇಕು. ನೀವು ಇದನ್ನೆಲ್ಲ ಮಾಡ್ತೀನಿ ಅಂದರೆ ವಾಶ್ರೂಮಲ್ಲಿ ಮಾಡಿ, ಇಲ್ಲಾಂದರೆ ಬಟ್ಟೆ ಗಿಟ್ಟೆ ಅದು ಇದು ವಾಶ್ ಮಾಡ್ತಿರ್ತೀರಲ್ಲ ಮನೆ ಹಿಂದೆ, ಅಲ್ಲೋಗ್ಬಿಟ್ಟು ಮಾಡ್ಕೊಳ್ಳಿ. ರೂಮಲ್ಲೆಲ್ಲ ಮಾಡ್ಕೋಬೇಡಿ, ಸಕ್ಕರೆ ಎಲ್ಲ ಹಾಕಿರ್ತೀವಿ ಮತ್ತು ರೂಮೆಲ್ಲ ಗಲೀಜಾಗ್ತಿರುತ್ತೆ. ಹಾಗಾಗಿ ನೀಟಾಗಿ ಎರಡು ಕಡೆ ಸ್ಕ್ರಬ್ ಮಾಡಿ. ನಾವೆಲ್ಲದನ್ನು ಕೈ ಆಗಲಿ ಮುಖ ಆಗಲಿ ಅದನ್ನೆಲ್ಲ ಫಸ್ಟ್ ನೋಡ್ತೀವಿ, ಬಟ್ ನೆಕ್ಕನ್ನು ನಾವು ಯಾವುದೇ ರೀತಿಯೂ ಏನು ಮಾಡ್ಕೊಳಕ್ಕೆ ಹೋಗಲ್ಲ. ತುಂಬ ಅಂದರೆ ಈ ಬ್ಯಾಕ್ ಸೈಡು ತುಂಬ ಟ್ಯಾನ್ ಆಗಿರುತ್ತೆ ನಮ್ಮ ಕತ್ತು, ಅಲ್ಲಿಗೂ ಕೂಡ ಅಪ್ಲೈ ಮಾಡಿ ಸ್ಕ್ರಬ್ ಮಾಡ್ತಾ ಬನ್ನಿ. ಬ್ಯಾಕ್ ಸೈಡ್ ಅಂತೂ ತುಂಬ ಜನದ್ದು ಬ್ಲ್ಯಾಕ್ ಆಗಿರುತ್ತೆ, ಅಷ್ಟು ಅಂದರೆ ಸಖತ್ತು ಟ್ಯಾನ್ ಆಗಿರುತ್ತೆ. ನೀಟಾಗಿ ಸ್ಕ್ರಬ್ ಮಾಡ್ತಾ ಬನ್ನಿ ಈ ಥರ. ನೀವು ಸಕ್ಕರೆನ ತುಂಬ ಪುಡಿ ಮಾಡ್ಕೊಬೇಡಿ, ಸ್ಕ್ರಬ್ಬಿಗೆ ಅದು ಸರಿಯಾಗಲ್ಲ. ಸ್ವಲ್ಪ ಇಷ್ಟಿಷ್ಟು ದಪ್ಪ ಇರಲಿ ಸಕ್ಕರೆ, ಆವಾಗ ಸ್ಕ್ರಬ್ ಮಾಡೋಕ್ಕೆ ಸರಿಯಾಗುತ್ತೆ. First step complete. ಒಂದು ಟೆನ್ ಮಿನಿಟ್ಸ್ ಅಷ್ಟಾದ್ರೂ ನೀವು ನೀಟಾಗಿ ಸ್ಕ್ರಬ್ ಮಾಡಬೇಕು. ನಂದು ಹೇರ್ಸ್ ಇದೆ, ಹಾಗಾಗಿ ಆ ಥರ ಕಾಣಿಸ್ತಿದೆ. ಅಂದರೆ ಅಷ್ಟೇನು ಟ್ಯಾನ್ ಆಗಿಲ್ಲ, ಸ್ವಲ್ಪ ಆಗಿದೆ. ಬಟ್ ನೀವೇ ನೋಡ್ಬೋದು, ಇಲ್ಲಿ ಫ್ರಂಟ್ ಆಗಲಿ ಇಲ್ಲಿ ಬ್ಯಾಕ್ ಸೈಡ್ ಅದು ರೋಮ ಇದೆ, ಹಾಗಾಗಿ ಅಷ್ಟು ಬ್ಲ್ಯಾಕ್ ಕಾಣಿಸ್ತಿರೋದು ತುಂಬ ಇದೆ. ಹಾಗಾಗಿ ಈ ಥರ ನೀಟಾಗಿ ಸ್ಕ್ರಬ್ ಮಾಡಿ ಎಲ್ಲ ಕಡೆನೂ ಒಂದು ಟೆನ್ ಮಿನಿಟ್ಸ್ ಅಷ್ಟು ನೀಟಾಗಿ ಸ್ಕ್ರಬ್ ಮಾಡಿ ಇದನ್ನು ವಾಶ್ ಮಾಡ್ಕೊಂಡು ಬರಬೇಕು ಸೋಪಲ್ಲಿ. ಇವಾಗ ವಾಶ್ ಮಾಡಿಕೊಂಡು ಸೆಕೆಂಡ್ ಸ್ಟೆಪ್ಪಿಗೆ ಹೋಗೋಣ. ನೋಡ್ಬೋದು, ವಾಶ್ ಮಾಡ್ಕೊಂಬಂದೆ. ವಾಶ್ ಮಾಡ್ಕೊಂಬಂದ್ಮೇಲೆ ನೀಟಾಗಿ ಒರೆಸ್ಕೊಳ್ಳಿ, ಡ್ರೈ ಮಾಡ್ಕೊಳ್ಳಿ. ಕಾಟನ್ ಬಟ್ಟೆ ಇದ್ದರೂ ಒರೆಸ್ಕೊಳ್ಳಿ. ನಾನು ಟಿಶ್ಯೂಲೇ ಒರೆಸ್ಕೊತೀನಿ, ಮತ್ತೆ ಯಾರು ಅದನ್ನು ತೊಳಿತಾರೆ ಅಂತ ಹೇಳ್ಬಿಟ್ಟು. ಆಯಿಲ್ ಹಾಕಿದ್ವಲ್ಲ, ಸೊ ಬಿಸಿನೀರಲ್ಲಿ ಸೋಪಲ್ಲಿ ಹಾಕಿಬಿಟ್ಟು ನೀಟಾಗಿ ವಾಶ್ ಮಾಡ್ಕೊಂಡು ಬನ್ನಿ.
ನೋಡ್ಬೋದು ನೀವು ಇಲ್ಲೆಲ್ಲ ಆದಷ್ಟು ಟ್ಯಾನ್ ರಿಮೂವ್ ಆಗಿದೆ. ಆದಷ್ಟು ನೀವು ಸ್ನಾನ ಮಾಡೋ ಟೈಮಲ್ಲೇ ಇದನ್ನು ಮಾಡ್ಕೊಳ್ಳಿ, ಏಕೆಂದರೆ ಮೈಯೆಲ್ಲ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ ಆಯಿಲ್ ಮತ್ತು ಕಡಲೆ ಹಿಟ್ಟಿಂದೆಲ್ಲ. ಸೊ ಹಾಗಾಗಿ ಸ್ನಾನ ಮಾಡೋಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ಇದನ್ನು ಮಾಡ್ಕೊಂಬಿಟ್ಟು ಆಮೇಲೆ ಸ್ನಾನ ಮಾಡ್ಕೊಂಬನ್ನಿ, ಸರಿಯಾಗುತ್ತೆ. ಸೊ ಇವಾಗ ಸೆಕೆಂಡ್ ಸ್ಟೆಪ್ ಮಾಡೋಣ. ಇವಾಗ ಸೆಕೆಂಡ್ ಸ್ಟೆಪ್ಪಿಗೆ ಏನೆಲ್ಲ ಬೇಕು ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಒನ್ ಟೂ ಸ್ಪೂನಷ್ಟು ಕಡಲೆ ಹಿಟ್ಟು, ಒಂದು ಸ್ಪೂನಷ್ಟು ಕಸ್ತೂರಿ ಅರಿಶಿನ. ಅಕಸ್ಮಾತ್ ಕಸ್ತೂರಿ ಅರಿಶಿನ ಇಲ್ಲಾಂದರೆ ನಾರ್ಮಲ್ ನಿಮ್ಮ ಮನೇಲಿ ಏನು ಸಾಂಬಾರಿಗೆ ಯೂಸ್ ಮಾಡ್ತೀರೋ ಸೊ ಆ ಅರಿಶಿನ ಯೂಸ್ ಮಾಡಿದ್ರೆ ಆಯಿತು. ನಾನು ಯಾವಾಗಲೂ ಇದನ್ನೇ ಅರಿಶಿನ ಯೂಸ್ ಮಾಡೋದು. ಥರ್ಡ್ ಒನ್ ಸಕ್ಕರೆ, ಒಂದು ಸ್ಪೂನಷ್ಟು ಸಕ್ಕರೆ. ಆಮೇಲೆ ಅರ್ಧ ಟೊಮೊಟೊನ ಹಾಕ್ಕೊತಿದ್ದೀನಿ. ಸ್ಕ್ರಬ್ಬಿಂಗಿಗೆ ಟೊಮೊಟೊ ಮತ್ತು ಸಕ್ಕರೆ ತುಂಬ ತುಂಬ ಒಳ್ಳೆಯದು. ಇದೊಂದು ಎರಡು ಸ್ಪೂನ್ ಹಾಕಿದ್ರೆ ಸಾಕು. ಆಮೇಲೆ ನಿಂಬೆಹಣ್ಣು ಅರ್ಧ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಸ್ವಲ್ಪ ಗಟ್ಟಿ ಆಗುತ್ತೆ. ಆಮೇಲೆ ಮೊಸರು ಹಾಕ್ಕೊಳ್ಳಿ. ಅಂದರೆ ಮೊಸರು ಫಸ್ಟಿಗೆ ಮೊಸರು ಹಾಕ್ಕೊಂಡ್ರೆ ತುಂಬ ತೆಳು ಆಗುತ್ತೆ. ಹಾಗಾಗಿ ಇದನ್ನು ಒಂದು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಮೊಸರು ಹಾಕ್ಕೊಳ್ಳಿ. ಇವಾಗ ಇದಿಷ್ಟು ಸ್ವಲ್ಪ ಗಟ್ಟಿಯಾಗಿದೆ. ಸೊ ಇವಾಗ ಇದಕ್ಕೊಂದು ಟೂ ಸ್ಪೂನಷ್ಟು ಮೊಸರು ಹಾಕಿದ್ರೆ ಸಾಕು. ಮನೆ ಮೊಸರಿದ್ರೆ ಮನೆ ಮೊಸರು ಹಾಕ್ಕೊಳ್ಳಿ. ಇವಾಗ ಮನೆ ಮೊಸರಿಲ್ಲ, ನಾನು ನಂದಿನಿ ಹಾಕ್ಕೊತಿದ್ದೀನಿ. ಒಂದು ಟೂ ಸ್ಪೂನಷ್ಟು, ಸ್ವಲ್ಪ ಆದಷ್ಟು ಗಟ್ಟಿರೋ ಮೊಸರನ್ನ ಹಾಕ್ಕೊಳ್ಳಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟು ಇಷ್ಟು ತಿಕ್ಕಾಗಿ ಪೇಸ್ಟ್ ಆದರೆ ಸಾಕು. ನೀಟಾಗಿ ತುಂಬ ತೀರ ತೆಳುನು ಮಾಡ್ಕೊಬಾರ್ದು, ತುಂಬ ಗಟ್ಟಿನೂ ಮಾಡಬಾರ್ದು, ಮೀಡಿಯಮಾಗಿ ಮಾಡ್ಕೊಬೇಕು. ಅವಾಗ ನೀಟಾಗಿ ಹಾಕಿದ್ರೆ ನೀಟಾಗಿ ಕೂರುತ್ತೆ, ಕೈಗಾಗಲಿ ಕುತ್ತಿಗೆಗಾಗಲಿ ಕಾಲಿಗಾಗಲಿ. ಸೊ ಇದನ್ನು ಈಗ ಅಪ್ಲೈ ಮಾಡೋಣ. ರೆಡಿಯಾಗಿದೆ, ಈಗ ಅಪ್ಲೈ ಮಾಡೋಣ. ಈ ಥರ ನೀಟಾಗಿ ಸ್ಕ್ರಬ್ ಮಾಡಿಬಿಟ್ಟು ಅಪ್ಲೈ ಮಾಡ್ತಾ ಬನ್ನಿ. ನೀವು ಅಕಸ್ಮಾತ್ ಏನಾದರೂ ಸ್ನಾನ ಮಾಡೋ ಟೈಮಲ್ಲಿ ಈ ಥರ ಅಪ್ಲೈ ಮಾಡ್ತೀನಿ ಅಂದರೆ ಸೋಪೆಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಬರೀ ಇದನ್ನೇ ಅಪ್ಲೈ ಮಾಡಿಬಿಟ್ಟು ನೀಟಾಗಿ ಸ್ವಲ್ಪ ಡ್ರೈ ಆದಮೇಲೆ ನೀರು ಹಾಕಿಬಿಟ್ಟು ಸ್ವಲ್ಪ ವಾಶ್ ಮಾಡಿ ಸಾಕು. ಸೋಪೆಲ್ಲ ಹಾಕೋದೇನಿಲ್ಲ. ಅಂದರೆ ನಮ್ಮಮ್ಮನ ಕಾಲದಲ್ಲೆಲ್ಲ ಅವರೆಲ್ಲ ಸೋಪೇ ಯೂಸ್ ಮಾಡ್ತಿರಲ್ಲ, ಈ ಥರ ಕಡಲೆ ಹಿಟ್ಟನ್ನ ಯೂಸ್ ಮಾಡಿಬಿಟ್ಟು ಮುಖ ಆಗಲಿ ಕೈ ಕಾಲಾಗಲಿ ವಾಶ್ ಮಾಡ್ತಾಯಿದ್ರು. ಇನ್ನು ತಲೆಗಂತೂ ನಮ್ಮ ಥರ ಸೋಪು ಆಗಲಿ ಶಾಂಪು ಆಗಲಿ ಕಂಡೀಷನ್ ಆಗಲಿ ಎಂಥದ್ದು ಕೂಡ ಯೂಸ್ ಮಾಡ್ತಿರಲಿಲ್ಲ. ನಾರ್ಮಲಾಗಿ ಸೀಗೆಕಾಯಿ ಸಿಕ್ಕಿರೋದೆಲ್ಲ ಪುಡಿ ಮಾಡಿಕೊಂಡು ಆ ಸೀಸನ್ ಬಂತು ಅಂದರೆ ಸಾಕು, ಅದನ್ನು ತೊಗೊಂಡೋಗಿ ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡು ಅದರಲ್ಲೇ ಕೂಡ ಅವರು ತಲೆ ಎಲ್ಲ ತೊಳಿತಿದ್ರು. ಇವಾಗಿನ ಟೈಮಲ್ಲಿ ಆ ಶಾಂಪು ಅಂತೆ, ಈ ಶಾಂಪು ಅಂತೆ, ಕಂಡೀಷ್ನರ್ ಅಂತೆ, ಅದು ಇದು ಯೂಸ್ ಮಾಡಿ ಆಲ್ಮೋಸ್ಟ್ ಎಲ್ಲರದು ಕೂದಲು ಹೋಗ್ತಾ ಇದೆ. ನ್ಯಾಚುರಲಾಗಿ ಏನೇನು ಯೂಸ್ ಮಾಡ್ತೀವೋ ಅವಾಗ ಚೆನ್ನಾಗಿರುತ್ತೆ. ಕೂದಲಾಗಲಿ ನಮ್ಮ ಬಾಡಿ ಆಗಲಿ ತುಂಬ ಚೆನ್ನಾಗಿರುತ್ತೆ. ನ್ಯಾಚುರಲಾಗಿ ಇದ್ದಿದ್ದನ್ನು ಆಲ್ಮೋಸ್ಟ್ ಎಲ್ಲರೂ ಕೂಡ ಯೂಸ್ ಮಾಡ್ತಾ ಬನ್ನಿ. ಒಬ್ಬೊಬ್ಬರಿಗೆ ತುಂಬ ಸೆನ್ಸಿಟಿವ್ ಇರೋ ಸ್ಕಿನ್ನಿಗೆ ಆಗಲ್ಲ. ಸೊ ಒಂದು ಕಡೆ ಪ್ಯಾಚ್ ಅಷ್ಟೇ ಟೆಸ್ಟ್ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ಳಿ. ಒಂದು ಸೈಡು ಕೈ ಆಗಲಿ ಇಲ್ಲ ಕತ್ತಾಗಲಿ ಇಲ್ಲ ಕಾಲಿಗಾದರೆ ಮಾಡ್ಕೊಳ್ಳಿ. ಏನೇ ನೀವು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಅಲ್ಲೊಂಚೂರು ಇರಿಟೇಷನ್ನು ಮತ್ತು ಇಚ್ಚಿಂಗ್ ಆ ಥರ ಆಗಿಲ್ಲ ಅಂದರೆ ಫುಲ್ ಫೇಸ್ ಆಗಲಿ ಬಾಡಿ ಆಗಲಿ ನೀಟಾಗಿ ಅಪ್ಲೈ ಮಾಡ್ಕೊಂಬರ್ಬೋದು. ಈ ಥರ ಎರಡು ಕೈಗೂ ಅಪ್ಲೈ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಟ್ಯಾನ್ ರಿಮೂವ್ ಆಗುತ್ತೆ. ಇದಂತೂ ನನಗೆ ಬೆಸ್ಟ್. ಕೈ ಕಾಲು ಏನಾದರೂ ಟ್ಯಾನ್ ಆಗಿದೆ ಅಂದರೆ ಇದನ್ನೇ ಯೂಸ್ ಮಾಡೋದು ನಾನಂತೂ. ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ಕುತ್ತೆ. ಒಂದೇ ವಾಶಿಗೆ ಸಖತ್ತು ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಡೈಲಿ ನೀವು ಅಪ್ಲೈ ಮಾಡ್ಬೋದು, ಏನೂ ಆಗಲ್ಲ. ಡೈಲಿ ಹಿಂಗಿರೋ ಸ್ನಾನ ಮಾಡೇ ಮಾಡ್ತೀರಾ. ಸೊ ಹಾಫ್ ಆನ್ ಅವರ್ ನಿಮಗೆ ಅಂತ ಒಂದು ಟೈಮ್ ಕೊಟ್ಕೊಳ್ಳಿ. ಟೈಮ್ ಕೊಟ್ಕೊಂಡು ಅಪ್ಲೈ ಎಲ್ಲ ಮಾಡಿಬಿಟ್ಟು ನೀಟಾಗಿ ವಾಶ್ ಮಾಡಿ. ಇವಾಗಿಂದಂತೂ ಆಚೆ ಅಂತೂ ಹೋಗೋದು ಜಾಸ್ತಿ ಆಗಿದೆ, ತುಂಬ ಟ್ಯಾನ್ ಆಗುತ್ತೆ. ಸನ್ಸ್ಕ್ರೀನ್ ಇದ್ದರೆ ಯೂಸ್ ಮಾಡೋರು ಯೂಸ್ ಮಾಡಿ. ಇವಾಗ ಒಂದು ಸನ್ಸ್ಕ್ರೀನ್ ತೊಗೊತೀನಿ ಅಂದರೂ ಮಿನಿಮಮ್ ಒಂದು ಫೈವ್ ಹಂಡ್ರೆಡಿಂದ ಏಯ್ಟ್ ಹಂಡ್ರೆಡ್ ರುಪೀಸ್ ಅಂತೂ ಇದ್ದೇ ಇರುತ್ತೆ. ಸ್ವಲ್ಪ ಚೆನ್ನಾಗಿರೋದು ಬೆಸ್ಟ್ ಕ್ವಾಲಿಟಿ ತೊಗೊತೀನಿ ಅಂದರೆ. ಸೊ ಈ ಥರ ಎಲ್ಬೋಗೆ ನೀಟಾಗಿ, ತುಂಬ ಟ್ಯಾನ್ ಆಗಿರೋ ಒಂದು ಎಲ್ಬೋ ಹತ್ರ ಕಾಣುತ್ತೆ ತುಂಬ ಚೆನ್ನಾಗಿ. ಸೊ ಇದನ್ನು ನೀಟಾಗಿ ಸ್ಕ್ರಬ್ ಮಾಡಿಬಿಟ್ಟು ನೀಟಾಗಿ ಅಪ್ಲೈ ಮಾಡಿ. ತುಂಬ ಜನ ಕೈ ಟ್ಯಾನ್ ಆಗಿದೆ, ಫೇಸ್ ಟ್ಯಾನ್ ಆಗಿದೆ ಅಂತ ಮಾತ್ರ ನೋಡ್ತಾರೆ. ಬಟ್ ಕತ್ತು ತುಂಬ ಅಂದರೆ ಅದೆರಡಕ್ಕಿಂತ ಕತ್ತು ತುಂಬ ಟ್ಯಾನ್ ಆಗಿರುತ್ತೆ. ಆಲ್ಮೋಸ್ಟ್ ಫ್ರಂಟ್ ಯಾರ್ದು ಆಗಿರಲ್ಲ, ಬ್ಯಾಕ್ ಸೈಡ್ ಅಂತೂ ಇನ್ನೇನು ಕೇಳೋದೇ ಬೇಡ, ಅಷ್ಟು ಆಗಿರುತ್ತೆ. ಕಪ್ಪಾಗಿ ಸ್ವಲ್ಪ ಸ್ವಲ್ಪ ಗಲೀಜಾಗಿ ಕಾಣಿಸ್ತಿರುತ್ತೆ. ಸೊ ಫ್ರಂಟು ಬ್ಯಾಕ್ ಸೈಡ್ ನೀಟಾಗಿ ಸ್ಕ್ರಬ್ ಮಾಡಿಬಿಟ್ಟು ಅಪ್ಲೈ ಮಾಡಿ. ಈ ಥರ ನೀಟಾಗಿ ಸ್ಕ್ರಬ್ ಮಾಡಿಬಿಟ್ಟು ಕಿವಿಗೆ ಎಲ್ಲ ಅಪ್ಲೈ ಮಾಡ್ಬೋದು. ಕಿವಿ ಯಾರ್ದು ಬ್ಲ್ಯಾಕ್ ಇದೆ ಅಂಥವ್ರು ಕಿವಿಲಿರೋ ಇಯರಿಂಗ್ಸ್ ತೆಗೆದುಬಿಟ್ಟು ನೀಟಾಗಿ ಅಪ್ಲೈ ಮಾಡಿ. ಮತ್ತು ಅದೊಂಥರ ಹೋಲ್ ಟೈಪೆಲ್ಲ ಇರುತ್ತೆ, ಅಲ್ಲಿಗೆಲ್ಲ ಹೋಗುತ್ತೆ. ಸೊ ಹಾಗಾಗಿ ನೀಟಾಗಿ ಈ ಥರ ಸ್ಕ್ರಬ್ ಮಾಡಿ ಅಪ್ಲೈ ಮಾಡ್ತಾ ಬನ್ನಿ. ಕೇಳ್ಬೋದು ನೀವು ಎಷ್ಟು ದಿನಕ್ಕೆ ಯೂಸ್ ಮಾಡ್ತೀರಾ ಅಂತ. ವೀಕ್ಲಿ ಒಂದು ಟೂ ಟೈಮು ಯೂಸ್ ಮಾಡಿದ್ರೂ ಏನು ಪ್ರಾಬ್ಲಮ್ ಇಲ್ಲ. ಡೈಲಿ ಯೂಸ್ ಮಾಡಿದ್ರಂತೂ ನಿಮಗೆ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಸೊ ನಾನು ಹೇಳೋದು ಡೈಲಿ ಯೂಸ್ ಮಾಡಿ. ಹೆಂಗಿರು ಸ್ನಾನ ಮಾಡೇ ಮಾಡ್ತೀರ ಡೈಲಿ ಎಲ್ಲರೂ ಕೂಡ. ಸ್ನಾನ ಮಾಡೋಕ್ಕಿಂತ ಒಂದು ಹಾಫ್ ಆನ್ ಅವರ್ ಮುಂಚೆ ಈ ಥರ ಮಾಡಿಕೊಂಡು ಸ್ನಾನ ಮಾಡಿದ್ರೆ ತುಂಬ ಚೆನ್ನಾಗಿ. ಹೆಂಗಿರು ಡೈಲಿ ಎಲ್ಲ ಆಚೆ ಹೋಗೇ ಹೋಗ್ತೀರಾ, ಟ್ಯಾನ್ ಆಗೇ ಆಗುತ್ತೆ. ಸೊ ಹಾಗಾಗಿ ಡೈಲಿ ವಾಶ್ ಈ ಥರ ಅಪ್ಲೈ ಮಾಡ್ತಾ ಬಂದರೆ ಟ್ಯಾನ್ ಕೂಡ ಕಡಿಮೆ ಆಗ್ತಾ ಬರುತ್ತೆ, ಸ್ಕಿನ್ ಕೂಡ ಗ್ಲೋ ಆಗ್ತಾ ಬರುತ್ತೆ. ಒಬ್ಬರು ನೀವು ನೋಡ್ಬೋದು, ತುಂಬ ಜನದ ಕೈ ಬ್ಲ್ಯಾಕ್ ಇರುತ್ತೆ, ಫೇಸ್ ಮಾತ್ರ ವೈಟ್ ಇರುತ್ತೆ. ಏಕೆ ಅಂದರೆ ಫೇಸಿಗೆ ಮಾತ್ರ ಕ್ರೀಮ್ ಆಗಲಿ ಆಮೇಲೆ ಮೇಕಪ್ ಆಗಲಿ ಅದು ಇದು ಮಾಡ್ಕೊತಿರ್ತಾರೆ. ಸೊ ಕೈಗೆ ಯಾರೂ ಮಾಡ್ಕೊಳ್ಳಲ್ಲ. ಹಾಗಾಗಿ ಒಬ್ಬೊಬ್ರದ್ದು ಕಿವಿ ಒಂದು ಕಲರ್ ಇತ್ತು, ಫೇಸ್ ಒಂದು ಕಲರ್ ಇರುತ್ತೆ, ಕೈನೇ ಒಂಥರ ಕಲರ್ ಇರುತ್ತೆ, ಒಂದಕ್ಕೊಂದು ಕಲರೇ ಮ್ಯಾಚ್ ಆಗ್ತಿರಲ್ಲ. ಯಾರಿಗೆಲ್ಲ ಥರ ಪ್ರಾಬ್ಲಮ್ಸ್ ಇದೆ ಅಂಥವ್ರು ಇದನ್ನೆಲ್ಲ ಟ್ರೈ ಮಾಡ್ಬೋದು. ಬೆಸ್ಟ್ ರಿಸಲ್ಟ್ ಸಿಗುತ್ತೆ ನಿಮಗೆ. ಡೈಲಿ ಯೂಸ್ ಮಾಡಿದ್ರೆ ಒಂದು ಮಂತಿಗೆ ಒಳಗೇ ರಿಸಲ್ಟ್ ಸಿಗುತ್ತೆ. ಈ ಥರ ನೀಟಾಗಿ ಅಂಡರ್ ಆರ್ಮ್ಸ್ ಯಾರ್ದು ಬ್ಲ್ಯಾಕ್ ಇದೆ ಅವರೆಲ್ಲ ಯೂಸ್ ಮಾಡ್ಬೋದು. ಇದೊಂದು ಡ್ರೈ ಆಗೋಕ್ಕಂತೂ ಮಿನಿಮಮ್ ಅಂದರೂ ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟು ಬೇಕೇ ಬೇಕು. ಈ ಥರ ಬ್ಯಾಕ್ ಸೈಡು ನೀಟಾಗಿ ಸ್ಕ್ರಬ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ನೋಡಿ, ಇಲ್ಲಿರೋ ಕಲರ್ಗೂ ಇಲ್ಲಿರೋ ಕಲರ್ಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಹೇಳ್ಬಿಟ್ಟು. ನಾರ್ಮಲ್ ಎಲ್ಲರೂ ಇಲ್ಲಿ ತನಕ ಹಾಕೇ ಹಾಕ್ತೀವಿ ಶರ್ಟ್ ತೋಳ್ಗಳನ್ನ. ನೋಡಿ ಇಲ್ಲಿಗೂ ಇಲ್ಲಿಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಹೇಳ್ಬಿಟ್ಟು. ಇದೊಂದು ಟ್ವೆಂಟಿ ಮಿನಿಟ್ಸ್ ಅಷ್ಟಾದರೂ ಬೇಕೇ ಬೇಕು ಟೈಮ್ಸು. ಒಂದು ಇಪ್ಪತ್ತು ನಿಮಿಷ ಆದಮೇಲೆ ವಾಶ್ ಮಾಡಿ ತೋರಿಸ್ತೀನಿ ನಿಮಗೆ. ವಾಶ್ ಏನು ಸ್ನಾನನೇ ಮಾಡಬೇಕು ಅನಿಸುತ್ತೆ. ಆಲ್ಮೋಸ್ಟ್ ಶರ್ಟ್ ಗೀಟ್ ಎಲ್ಲ ಫುಲ್ ಗಲೀಜಾಗಿದೆ. ನೀವು ಸುಮ್ಮನೆ ಬಚ್ಚಲ ಮನೆಗೆ ಹೋಗ್ಬಿಟ್ಟು ಸ್ನಾನ ಮಾಡೋ ಟೈಮಲ್ಲಿ ಮಾಡಿದ್ರೆ ಬೆಸ್ಟು ನನ್ನ ಪ್ರಕಾರ. ಆವಾಗ ನೀಟಾಗೂ ಕೂಡ ಆಗುತ್ತೆ. ಟೂ ಸ್ಟೆಪ್ಪು ಕೂಡ ಆಗಿದೆ, ನೋಡ್ಕೊಬಂದ್ರಿ. ತೀರಾ ಏನು ಅಂತ ಏನು ಐಟಮ್ ನಾನು ಕೂಡ ಹಾಕಿಲ್ಲ. ನಾರ್ಮಲಿ ನಾನು ಮಾಡೋ ವೀಡಿಯೋ ಎಲ್ಲ ನಿಮ್ಮ ಮನೇಲಿ ಸಿಗೋವಂಥದ್ದನ್ನೇ ನಾನು ಮಾಡಿರೋದು. ಸೊ ಇದನ್ನು ಡ್ರೈ ಆದಮೇಲೆ ತೋರಿಸ್ತೀನಿ ಎಷ್ಟು ಟ್ಯಾನ್ ರಿಮೂವ್ ಆಗಿದೆ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಡ್ರೈ ಆಗ್ತಾ ಇದೆ. ಡ್ರೈ ಆದಮೇಲೆ ಒಂದು ಸಲ ನೀರೆಲ್ಲ ಹಾಕಿಬಿಟ್ಟು ಈ ಥರ ಮತ್ತೆ ಸ್ಕ್ರಬ್ ಮಾಡಿ. ನಾನು ನಿಮಗೆ ಮತ್ತೆ ಇವಾಗ ತೋರ್ಸೋಕ್ಕೂ ಕೂಡ ಆಗಲ್ಲ, ಇವಾಗ ತೋರಿಸ್ತೀನಿ. ಸ್ವಲ್ಪ ನೀರೆಲ್ಲ ಹಾಕ್ಕೊಂಡ್ಬಿಟ್ಟು ಈ ಥರ ಸ್ಕ್ರಬ್ ಮಾಡಿ. ನಂದು ಇಲ್ಲಿ ಡ್ರೈ ಆಗಿದೆ, ಈ ಥರ ಇಲ್ಲಿ ಹಿಂಗೆ ಸ್ಕ್ರಬ್ ಮಾಡಿ. ಇದನ್ನು ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟು ನೀವು ಸ್ಕ್ರಬ್ ಮಾಡಿ ಚೆನ್ನಾಗಿ, ಆವಾಗ ನೀಟಾಗಿ ಕೂರುತ್ತೆ ನಮ್ಮ ಕೈಗಾಗಲಿ.
ಅಂಡರ್ ಆರ್ಮ್ಸ್ ಯಾರ್ದು ಬ್ಲ್ಯಾಕ್ ಆಗಿದೆ, ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಅಂಡರ್ ಆರ್ಮ್ಸಿಗೆ ಒಂದು ಬೇರೆ ಟಿಪ್ಸ್ನ ಹೇಳ್ತೀನಿ, ಒಂದೇ ವಾಶಿಗೆ ರಿಮೂವ್ ಆಗೋಂಥದ್ದನ್ನು. ಇವಾಗ ಇವತ್ತು ಕತ್ತು, ಕೈ, ಕಾಲು, ನೀವು ಕಾಲಿಗೂ ಕೂಡ ಯೂಸ್ ಮಾಡ್ಬೋದು ಇದನ್ನು. ಟ್ಯಾನ್ ಆಗಿದೆ ಅಂಥವ್ರು. ಎರಡು ಸ್ಟೆಪ್ ಕಂಪ್ಲೀಟ್ ಆಗಿದೆ, ವಾಶ್ ಆದಮೇಲೆ ತೋರಿಸ್ತೀನಿ.
ನೋಡ್ಬೋದು, ವಾಶ್ ಮಾಡ್ಕೊಬಂದೆ. ಮೊದಲಿಗೂ ಮತ್ತು ಇವಾಗಿನ ಡಿಫ್ರೆನ್ಸು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಹೋಗಿದೆ ಅಂತ ನಾನು ಹೇಳಲ್ಲ, ಒನ್ ಪರ್ಸೆಂಟ್ ಅಷ್ಟು ಹೋಗಿದೆ. ಹಂಡ್ರೆಡ್ ಪರ್ಸೆಂಟ್ ಹೋಗೋಕ್ಕೆ ನೀವು ಒಂದು ಒಂದು ಮಂತ್ ಅಂತೂ ನೀವು ಯೂಸ್ ಮಾಡಬೇಕು. ಡೈಲಿ ಯೂಸ್ ಮಾಡಿದ್ರೂ ಏನು ಪ್ರಾಬ್ಲಮ್ ಏನಾಗಲ್ಲ. ಕೈ ಮತ್ತು ನೆಕ್ಕಿಗೆ, ಕೈ ಮತ್ತು ಕುತ್ತಿಗೆಗೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. ನೋಡ್ಬೋದು ನೀವೇ, ಟ್ಯಾನ್ ಹೋಗಿದೆ. ಶರ್ಟ್ ಗೀಟೆಲ್ಲ ಗಲೀಜಾಗಿ ಹೋಗಿದೆ. ತುಂಬ ನೀಟಾಗಂತೂ ವಾಶ್ ಮಾಡಿಲ್ಲ, ಮೇಲ್ಮೇಲೆ ವಾಶ್ ಮಾಡಿದ್ದೀನಿ, ಸ್ನಾನ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡ್ತಾಯಿರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you, take care, bye. Next video ನಿಮಗೆ ಸಿಗ್ತೀನಿ.